ಈ ದಿನ ನಾನು Flipkart ಇಂದ ಪರ್ಚೇಸ್ ಮಾಡಿರೋ ಮಸ್ಟ್ ಬೈ ಪ್ರಾಡಕ್ಟ್ಸ್ನ ನಿಮಗೋಸ್ಕರ ತಂದಿದ್ದೀನಿ. ಅನ್ಬಾಕ್ಸಿಂಗ್ ಕೂಡ ಮಾಡ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ. ಯಾಕೆ ಅಂದರೆ ಇದು ಕ್ಲಾತ್ಸ್ ಮಾತ್ರ ತುಂಬ ಅಂದರೆ ಸಖತ್ತಾಗಿರೋ ಕ್ಲಾತ್ಸು, ಆಮೇಲೆ ಕಡಿಮೆ ರೇಟು ಕೂಡ. ಇದರಲ್ಲಿ summer collection ಪ್ಲಸ್ ಇನ್ನೂ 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 ಇದೆ. ಫುಲ್ ವಿಡಿಯೋ ನೋಡಿ. ಇದರಲ್ಲಿ ನಿಮಗೆ ಯಾವುದಾದ್ರೂ ಡ್ರೆಸ್ ಅಥವಾ ಏನಾದರೂ ಇಷ್ಟ ಆದರೆ ನನಗೆ ಒಂದು ಮೆಸೇಜ್ ಹಾಕ್ಬಿಡಿ, ಕಮೆಂಟ್ ಮಾಡಿಬಿಡ್ರಿ. <laughs> ಕಮೆಂಟ್ ಮಾಡಿದಾಗ ನಾನು ಅದರ ಲಿಂಕ್ನ ನಿಮಗೆ ಕಳಿಸ್ತೀನಿ, ಓಕೆನಾ? ಫಸ್ಟ್ ಒನ್ ಇಲ್ಲಿ ನೋಡಿ, ಇದು ಬಂದು ಕಾಟನ್ ಟೀ ಶರ್ಟು. ಇದು ರೇಟೆಲ್ಲ ನಿಮಗೆ ಮೆನ್ಷನ್ ಆಗಿರುತ್ತೆ, ಪಕ್ಕದಲ್ಲಿ ನೀವು ನೋಡ್ಕೋಬೋದು. ಪಾಂಡ ಡಿಸೈನ್ ಇದೆ. ಇದು ಮಾತ್ರ ಸಖತ್ತಾಗಿದೆ. ಕ್ಲಾತ್ ಮಾತ್ರ ತಿಕ್ಕಾಗಿದೆ, ಪ್ಲಸ್ ಸಾಫ್ಟಾಗೂ ಇದೆ. ಕಾಟನ್ನು summer collection ಅಂದರೆ ಇದು ಹೇಳಿ ಮಾಡಿಸಿದ್ದು. ನಾನು ಒಂದು ಸ್ವಲ್ಪ ಲೂಸ್ ಫಿಟ್ ಇಷ್ಟಪಡ್ತೀನಿ, ಹಂಗಾಗಿ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ, ಆಮೇಲೆ ಹೊರ್ಗಡೆನೂ ಕೂಡ ಹಾಕ್ಕೋಬೋದು. ತುಂಬಾ ಸಖತ್ತಾಗಿರೋ ಟೀ ಶರ್ಟ್ ಇದಂತೂ. ಈ ಟೀ ಶರ್ಟ್ ಇಷ್ಟ ಆದವರು ಒಂದು ಲೈಕ್ ಕೊಟ್ಬಿಡಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಕ್ಲಾತ್ ಮಾತ್ರ ಸಾಫ್ಟಾಗಿದೆ, ಆಮೇಲೆ ತಿಕ್ಕಾಗೂ ಕೂಡ ಇದೆ. ಆಮೇಲೆ ಒಳಗಡೆ ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಇಲ್ಲಿ ನೋಡ್ಬೋದು ನೀವು. ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿದೆ. ಬಟ್ಟೆ ಮಾತ್ರ A1 ಸೂಪರಾಗಿದೆ, ಕಡಿಮೆ ರೇಟು ಕೂಡ. ನೆಕ್ಸ್ಟ್ ಬಂದು ಇದು ಬ್ಲೌಸು. ಇದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಕ್ಲಾತ್ ಕೂಡ ಚೆನ್ನಾಗಿದೆ, ಆಮೇಲೆ ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಸ್ವಲ್ಪ ಗ್ರ್ಯಾಂಡಾಗಿದೆ. ಇದನ್ನು ಸ್ಕರ್ಟ್ ಮೇಲೆ ಕೂಡ ಯೂಸ್ ಮಾಡ್ಬೋದು, ಆಮೇಲೆ ಸೀರೆಗೂ ಕೂಡ ಹಾಕ್ಕೋಬೋದು. ಆಮೇಲೆ ಮುಂದ್ಗಡೆ ಫ್ರಿಲ್ ಡಿಸೈನ್ ಇದೆ, ಅದಂತೂ ತುಂಬ <laughs> ಸಖತ್ತಾಗಿದೆ, ಕ್ಯೂಟಾಗಿದೆ. ಒಂದು ಸ್ವಲ್ಪ ಸ್ಲೀವ್ಸ್ ಆಮೇಲೆ ತುಂಬ ಈಗಿನ ಟ್ರೆಂಡಿಗೆ ಯಾವ ರೀತಿ ಇದೆ ಆ ಥರ ಇದೆ ಸ್ಲೀವ್ಸು. ತುಂಬ ಕ್ಯೂಟಾಗಿ ಕಾಣಿಸ್ತಾರೆ ಇದು ಈ ಬ್ಲೌಸು. ಈ ಥರ ಬ್ಲೌಸ್ ಇಷ್ಟಪಡೋರು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಇದು ಸ್ಲೀವ್ಸ್ ಮತ್ತು ಮುಂದ್ಗಡೆ ಫ್ರಿಲ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ. ನೀವು ಕೂಡ ಬೈ ಮಾಡ್ಬೋದು, ಚೆನ್ನಾಗಿದೆ. ಬ್ಯಾಕ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ಸ್ವಲ್ಪ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಬ್ಯಾಕಲ್ಲೂ ಕೂಡ. ನೋಡಿ, ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಬಂದು ಇದು ಕೂಡ summer collection ಟೀ ಶರ್ಟು. ಇದು Tom and Jerry T shirt. ನನಗೊಂದು ಸ್ವಲ್ಪ ಈ ಥರ ಚೈಲ್ಡಿಶ್ ಆಗಿರೋ ಟೀ ಶರ್ಟ್ಗಳು ಇಷ್ಟ ಆಗುತ್ತೆ. ಮನೆ ಹತ್ರ ಯೂಸ್ ಮಾಡೋಕ್ಕೆ ಅಂತಲೇ ತಗೊಂಡಿರೋದು. ಹೊರಗಡೆ ಕೂಡ ನೀವು ಯೂಸ್ ಮಾಡ್ಬೋದು. ತುಂಬಾ ತಿಕ್ಕಾಗಿರೋ ಮೆಟೀರಿಯಲ್ ಮಾತ್ರ ಸಖತ್ತಾಗಿದೆ. ಪ್ರೈಸ್ನ ನಾನು ಪಕ್ಕದಲ್ಲಿ ಮೆನ್ಷನ್ ಮಾಡಿರ್ತೀನಿ ಸ್ಟಾರ್ಟಿಂಗು, ನೋಡ್ಕೊಂಬಿಡಿ. ಆಮೇಲೆ ಸ್ವಲ್ಪ ಲೂಸ್ ಫಿಟ್ ಇದೆ ಇದು. ನನಗೆ ಸ್ವಲ್ಪ ಲೂಸ್ ಫಿಟ್ ಇಷ್ಟ. ಟೈಟ್ ಟೈಟಾಗಿ ಹಾಕೊಳ್ಳೋಕೆ ಟೀ ಶರ್ಟ್ ನನಗೆ ಆಗಲ್ಲ, ಅಂದರೆ ಶಕೆ ಶಕೆ ಥರ ಆಗ್ತಾಯಿರುತ್ತೆ. ಹಂಗಾಗಿ ನಾನು ಈ ಥರ ಲೂಸಾಗಿರೋದು ಹಾಕ್ಕೊಳ್ತೀನಿ. ಆ ಸೈಜು ಕೂಡ ಅವೈಲಬಲ್ ಇದೆ, ನಿಮ್ಮ ನಿಮ್ಮ ಸೈಜ್ ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಸಖತ್ತಾಗಿರೋ ಟೀ ಶರ್ಟ್ ಇದು. ನೋಡಿ ಹೆಂಗಿದೆ ಅಲ್ವಾ?
ನೆಕ್ಸ್ಟು ಇದು ಕೂಡ ಸಮ್ಮರ್ ಕಲೆಕ್ಷನ್ನೇ ಶಾರ್ಟ್ಸು. ಇದು ಮನೆ ಹತ್ರ ವೇರ್ ಮಾಡೋಕ್ಕೆ ಅಂತಲೇ ಯೂಸ್ ತಗೊಂಡಿದ್ದೀನಿ. ನೋಡಿ ಈಗ ಹೆಂಗಿದೆ ಅಂತ. ಕ್ಲಾತ್ ಮಾತ್ರ ತುಂಬಾ ಸಾಫ್ಟಾಗಿದೆ. ಆಮೇಲೆ ಕಾಟನ್ ಮೆಟೀರಿಯಲ್ಲು ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ. ಮನೆ ಹತ್ರ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಸಮ್ಮರಲ್ಲಿ ಕೂಲಾಗಿ <laughs> ಇರ್ಬೋದು ನೀವು. ಬಟ್ಟೆ ತಿಕ್ಕಾಗಿದೆ, ತಿನ್ನಾಗಿಲ್ಲ, ಅಂದರೆ ದಪ್ಪವಾಗಿದೆ ಬಟ್ಟೆ. ತುಂಬ ಚೆನ್ನಾಗಿದೆ. ಕ್ಲಾತ್ ಮಾತ್ರ ಸೂಪರ್, ಸಖತ್ತಾಗಿದೆ. ಆಮೇಲೆ ಇದು ಕಾಂಬೋ, ಇದು ಎರಡು ಎರಡು ಪ್ರೈಸ್ನ ಪಕ್ಕದಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಳಿ. ಇದರಲ್ಲಿ ಬೇರೆ ಬೇರೆ ಕಲರ್ಸು ಕೂಡ ಸಿಗತ್ತೆ. ನಾನು ಬ್ಲ್ಯಾಕ್ ಮತ್ತು ಬ್ಲೂನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಇದನ್ನು ನೋಡಿ, ತುಂಬ ಸಖತ್ತಾಗಿರೋ ಕಾರ್ಗೋ ಪ್ಯಾಂಟು ಇದು. ನಮ್ಮ ಹಸ್ಬೆಂಡ್ಗೋಸ್ಕರ ಸೆಲೆಕ್ಟ್ ಮಾಡಿದ್ದೆ. ಇದು ಪಾಕೆಟ್ಸ್ ಇದೆ. ಆಮೇಲೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ, ನನಗಂತೂ ಇಷ್ಟ ಆಯಿತು. ನಿಮ್ಮ ಮನೆಯಲ್ಲಿ ಯಾರಾದರೂ ದೊಡ್ಡವರಿದ್ದರೆ ಅವ್ರಿಗೆ ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಕಾರ್ಗೋ ಪ್ಯಾಂಟ್ ಟ್ರೆಂಡಿಂಗಲ್ಲಿದೆ. ತುಂಬಾ ಸಖತ್ತಾಗಿದೆ ಪ್ಯಾಂಟ್ ಮಾತ್ರ, ಸಖತ್ತಾಗಿ ಕಾಣಿಸ್ತಾ ಇತ್ತು. ನಮ್ಮ ಹಸ್ಬೆಂಡಿಗೆ ಹಾಕಿ ತೋರಿಸಿದ್ದೆ ಆಲ್ರೆಡಿ. ನೋಡಿ, ಇಲ್ಲಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ವಿಡಿಯೋ ಲೆಂತಿ ಆಗುತ್ತೆ. ಇನ್ನು ಮಿಕ್ಕಿದ್ದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.